ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಒಂದು B R C coordinator ಆಗಲಿ ಅಥವಾ M D M subject inspector ವಿಷಯ ಪರಿವೀಕ್ಷಕರು, ಈ ಒಂದು ಸ್ಪೆಸಿಫೈಡ್ ಪೋಸ್ಟ್ಗಳಿಗೆ ಅಂದ್ರೆ B R P E C ಒಗಳಿಗಾಗಿ ಈ ಬೋಧನಾ ಶಾಸ್ತ್ರ ಬಹು ಆಯ್ಕೆ ಪ್ರಶ್ನೆಗಳು, ಇದು ವಿಡಿಯೋ ತ್ರೀ. ಈಗಾಗಲೇ ಎರಡು ವಿಡಿಯೋಗಳನ್ನು ಮಾಡಿದ್ದೀನಿ, ಇದು ಮೂರನೇ ವಿಡಿಯೋವನ್ನು ಪ್ರಾರಂಭ ಮಾಡ್ತಾ ಇದ್ದೀನಿ. ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ಬಹು ಆಯ್ಕೆ ಪ್ರಶ್ನೆಗಳು. ಈಗ ಪ್ರಶ್ನೆಗಳು ಮತ್ತು ಅವುಗಳ ಉತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲನೇ ಪ್ರಶ್ನೆ, ಶಿಕ್ಷಣ ಪದದ ಮೂಲ ಅರ್ಥ ಯಾವುದು ಅಂತಿದೆ. ಈಗ ನಾಲ್ಕು ಬಹು ಆಯ್ಕೆ ಪ್ರಶ್ನೆಗಳಲ್ಲಿ ನಾಲ್ಕನ್ನು ನೋಡೋಣ. ಓದುವುದು, ಕಲಿಸುವುದು, ಬೆಳವಣಿಗೆ ಮಾಡುವುದು, ಪರೀಕ್ಷೆ. ಇವುಗಳಲ್ಲಿ ಸರಿಯಾದ ಉತ್ತರ ಯಾವುದು ಅಂತಂದ್ರೆ ಇಲ್ಲಿ ಬೆಳವಣಿಗೆಯನ್ನ ಮಾಡುವುದು ಅಂತಕ್ಕಂಥ ಉತ್ತರ ಸರಿಯಾದ ಉತ್ತರ, ಆಪ್ಷನ್ ಸಿ ಅನ್ನುವಂತ ಉತ್ತರ. ಎರಡನೇ ಪ್ರಶ್ನೆಯನ್ನು ನೋಡೋಣ. ಪ್ರಶ್ನೆಯನ್ನ ಓದ್ತಾ ಇದ್ದೀನಿ. ವಿದ್ಯಾರ್ಥಿಗೆ ಸಮಯದ ಜೊತೆಗೆ ಪಾಠವನ್ನು ಕಲಿಸಲು ಉಪಯುಕ್ತ ವಿಧಾನ ಯಾವುದು ಅಂತ ಪ್ರಶ್ನೆ ಇದೆ. ಆಪ್ಷನ್ ಸಮೂಹ ಚರ್ಚೆ, ಬಿದು ಉಪನ್ಯಾಸ, ಸಿದು ಪ್ರಬಂಧ ಬರವಣಿಗೆ, ಡಿದು ವಿಶೇಷಣಾತ್ಮಕ ಪರೀಕ್ಷೆ ಅಂತ. ಇವು ಎರಡನೇ ಪ್ರಶ್ನೆಗೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಎ ಸಮೂಹ ಚರ್ಚೆ ಅನ್ನುವಂತ ಉತ್ತರ ಸರಿಯಾದ ಉತ್ತರ ಅಂತಕ್ಕಂಥ ಸಮೂಹ ಚರ್ಚೆ, option A is correct answer. Next ಮೂರನೇ ಪ್ರಶ್ನೆಯನ್ನು ನೋಡ್ತಾ ಹೋಗೋಣ. ಮೂರನೇ ಪ್ರಶ್ನೆ ಏನಿದೆ ಅಂದ್ರೆ ಪ್ರಾಥಮಿಕ ಹಂತದ ಮಕ್ಕಳಿಗೆ ಯಾವ ರೀತಿಯ ಕಲಿಕೆ ಹೆಚ್ಚು ಪರಿಣಾಮಕಾರಿ? ಆಪ್ಷನ್ ಎ ಪಠ್ಯವಾಚನ, ಬಿದು ಪ್ರಾಯೋಗಿಕ ಅನುಭವ, ಸಿದು ಲೆಕ್ಕಾಚಾರ, ಡಿದು ಉಪನ್ಯಾಸ. ಸೊ ಸರಿಯಾದಂತ ಉತ್ತರ ಯಾವುದು ಅಂದ್ರೆ ಬಿದು ಪ್ರಾಯೋಗಿಕ ಅನುಭವ ಅನ್ನುವಂತ ಉತ್ತರ ಸರಿಯಾದಂತ ಉತ್ತರ, ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ನಾಲ್ಕನೇ ಪ್ರಶ್ನೆಯನ್ನು ನೋಡೋಣ. ವಿದ್ಯಾರ್ಥಿಗೆ ಕಲಿಕೆಯ ಉತ್ಸಾಹ ಹೆಚ್ಚಿಸಲು ಏನು ಮುಖ್ಯ ಅಂತ ಪ್ರಶ್ನೆ ಇದೆ. ಶಿಕ್ಷಕರ ಕಠಿಣತೆ, ಪಠ್ಯಪೂರ್ವ ಸಿದ್ಧತೆ, ಮೌಲ್ಯಮಾಪನ ಮತ್ತು ಶಿಕ್ಷಕರ ಅನುಪಸ್ಥಿತಿ. ಇವುಗಳಲ್ಲಿ ವಿದ್ಯಾರ್ಥಿಗೆ ಕಲಿಕೆಯ ಉತ್ಸಾಹ ಹೆಚ್ಚಿಸಲಿಕ್ಕೆ ಇದರಲ್ಲಿ ಸೂಕ್ತವಾದ ಉತ್ತರ ಯಾವುದು ಅಂದ್ರೆ ಆಪ್ಷನ್ ಬಿ ಏನಿದೆ ಪಠ್ಯಪೂರ್ವ ಸಿದ್ಧತೆ ಅನ್ನುವಂತ ಉತ್ತರ ಇದೆ. ಬಿ ಆಪ್ಷನ್ ಸರಿಯಾದಂತ ಉತ್ತರ. ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆಯನ್ನು ನೋಡೋಣ. ನಿಯೋಜಿತ ಬೋಧನಾ ಯೋಜನೆ ಮೊದಲ ಹಂತ ಯಾವುದು? ನಿಯೋಜಿತ ಬೋಧನಾ ಯೋಜನೆ ಮೊದಲ ಹಂತ ಅಂತ ಪ್ರಶ್ನೆ ಇದೆ. ಒಂದನೇದು ವಿಮರ್ಶೆ, ಬಿ ಆಪ್ಷನ್ ಅಭ್ಯಾಸ, ಸಿದು ಗುರಿ ನಿರ್ಧಾರ, ಡಿ ಇದು ಮೌಲ್ಯಮಾಪನ. ಸರಿಯಾದಂತ ಉತ್ತರ ಇಲ್ಲಿ ಯಾವುದಿದೆ ಅಂದ್ರ ಸಿದು ಗುರಿ ನಿರ್ಧಾರ ಅನ್ನುವಂತ ಉತ್ತರ ಸರಿಯಾದ ಉತ್ತರ. ಆರನೇ ಪ್ರಶ್ನೆ, ವಿದ್ಯಾರ್ಥಿ ಕೇಂದ್ರಿತ ಶಿಕ್ಷಣದ ತತ್ವ ಯಾವುದು ಅಂತ ಪ್ರಶ್ನೆ ಇದೆ. ಆಪ್ಷನ್ಗಳನ್ನು ನೋಡೋಣ. ಶಿಕ್ಷಕನು ಎಲ್ಲಾ ತಿಳಿಯಬೇಕು, ವಿದ್ಯಾರ್ಥಿಯ ಆಸಕ್ತಿ ಮತ್ತು ಅಗತ್ಯಕ್ಕೆ ತಕ್ಕಂತೆ ಬೋಧನೆ, ಪಠ್ಯ ಪಾಠವೇ ಮುಖ್ಯ, ಪಠ್ಯ ಮುಗಿಯಬೇಕು. ವಿದ್ಯಾರ್ಥಿ ಕೇಂದ್ರಿತ ಶಿಕ್ಷಣ ತತ್ವ ಯಾವುದು ಅಂದ್ರೆ ಇವುಗಳಲ್ಲಿ ಬಿ ಆಪ್ಷನ್ ಸರಿಯಾದಂತ ಉತ್ತರ, ವಿದ್ಯಾರ್ಥಿಯ ಆಸಕ್ತಿ ಮತ್ತು ಅಗತ್ಯಕ್ಕೆ ತಕ್ಕಂತೆ ಬೋಧನೆಯನ್ನು ಮಾಡುವುದು ವಿದ್ಯಾರ್ಥಿ ಕೇಂದ್ರಿತ ಶಿಕ್ಷಣದ ತತ್ವ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಏಳನೇ ಪ್ರಶ್ನೆ, ಕ್ಲಾಸ್ ರೂಮ್ ನಲ್ಲಿ ಪ್ರಭಾವಶೀಲ ಬೋಧನೆಗೆ ಅಗತ್ಯವಿರುವ ಅಂಶ. ಪ್ರಭಾವಶೀಲ ಬೋಧನೆಗೆ ಆಪ್ಷನ್ ಎ ಪಠ್ಯಪುಸ್ತಕ, ಬಿ ಕಲಿಕೋದ್ಯಮಗಳು, ಸಿ ಇದು ಶಿಸ್ತಿನ ಕ್ರಮ, ಡಿ ಇದು ಪರೀಕ್ಷೆ. ಸರಿಯಾದ ಉತ್ತರ ಬಿ ಏನಿದೆ ಅಂದ್ರೆ ಕಲಿಕೋದ್ಯಮ ಅನ್ನುವಂತ ಉತ್ತರ ಸರಿಯಾದಂತ ಉತ್ತರ ಆಪ್ಷನ್ ಬಿ. ಮುಂದಿನ ಪ್ರಶ್ನೆ ಏಳನೇ ಎಂಟನೇ ಪ್ರಶ್ನೆ, ಮಕ್ಕಳಲ್ಲಿ ಸೃಜನಾತ್ಮಕತೆಯನ್ನು ಬೆಳೆಸಲು ಸೂಕ್ತ ವಿಧಾನ ಯಾವುದು ಅಂದ್ರೆ ಪ್ರತಿದಿನ ಪರೀಕ್ಷೆ, ಪಠ್ಯಮಟ್ಟದ ಪ್ರಶ್ನೆಗಳು, ಚರ್ಚೆ, ಚಿತ್ರಣ, ಕಥಾ ಬರವಣಿಗೆ ಸಿ ಆಪ್ಷನ್, ಡಿ ಇದು ನೀತಿ ಪಾಠ. ಹಾಗಾದ್ರೆ ಸರಿಯಾದ ಉತ್ತರ ಯಾವುದು ಅಂದ್ರೆ ಸರಿಯಾದ ಉತ್ತರ ಸಿ ಆಪ್ಷನ್ ಚರ್ಚೆ, ಚಿತ್ರಣ, ಕಥಾ ಬರವಣಿಗೆ ಅನ್ನುವಂತ ಉತ್ತರ ಸರಿ ಉತ್ತರ. ಈಗ ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ. ಒಂಬತ್ತನೇ ಪ್ರಶ್ನೆ ಏನಿದೆ ಅಂದ್ರೆ ನಿಯೋಜಿತ ಬೋಧನಾ ಯೋಜನೆಯ ಮೊದಲ ಹಂತ ಯಾವುದು ಅಂತಿದೆ. ಇಲ್ಲಿ ವಿಮರ್ಶೆ, ಅಭ್ಯಾಸ, ಗುರಿ ನಿರ್ಧಾರ, ಮೌಲ್ಯಮಾಪನ. ಸರಿ ಉತ್ತರ ಗುರಿ ನಿರ್ಧಾರ. ಈಗಾಗಲೇ ಇದು ರಿಪೀಟ್ ಆಗಿತ್ತು, ಹಾಗಾಗಿ ಒಂದು ಪ್ರಶ್ನೆ ಮುಂದುಗಡೆ ಎಕ್ಸ್ಟ್ರಾ ತೆಗೆದುಕೊಂಡಿದ್ದೇನೆ. ಹತ್ತನೇ ಪ್ರಶ್ನೆ, ಕಲಿಕೆಗೆ ಹಿತಕರ ವಾತಾವರಣ ಬೇಕೆಂದು ಹೇಳಿದವರು ಯಾರು ಅಂತ ಪ್ರಶ್ನೆ ಇದೆ. ಇಲ್ಲಿ ಉತ್ತರ ಯಾವುದು ಅಂದ್ರೆ ನೇರವಾಗಿ ಉತ್ತರವನ್ನು ಕೊಡಲಾಗಿದೆ ಜಾನ್ ಡೂಯಿ ಅಂತಕ್ಕಂಥದ್ದು. ಕಲಿಕೆಗೆ ಹಿತಕರ ವಾತಾವರಣ ಬೇಕೆಂದು ಹೇಳಿದವರು ಜಾನ್ ಡೂಯಿ. ಹನ್ನೊಂದನೇ ಪ್ರಶ್ನೆ, ವಿದ್ಯಾರ್ಥಿಯ ಆಸಕ್ತಿಯ ಆಧಾರದ ಮೇಲೆ ಬೋಧನೆ ಮಾಡುವುದು ಅಂತ ಇದೆ. ಅಂದ್ರೆ ವಿದ್ಯಾರ್ಥಿ ಕೇಂದ್ರಿತ ವಿಧಾನ ಅಂತ. ಈ ವಿಧಾನವನ್ನ ನಾವೇನು ಕರಿತೀವಿ? ವಿದ್ಯಾರ್ಥಿ ಕೇಂದ್ರಿತ ವಿಧಾನ. ಇನ್ನು ಹನ್ನೆರಡನೇ ಪ್ರಶ್ನೆ, ಪಾಠೋಪಕರಣಗಳು ಬಳಸುವ ಉದ್ದೇಶ ಏನು ಅಂತ ಪ್ರಶ್ನೆ ಕೇಳಲಾಗಿದೆ. ಇಲ್ಲಿ ಆಪ್ಷನ್ಗಳನ್ನು ಕೊಟ್ಟಿಲ್ಲ, ನೇರವಾಗಿ ಉತ್ತರವನ್ನು ಕೊಟ್ಟಿದ್ದೇನೆ. ಇದು ಒಂದು ಪ್ರಶ್ನೆ ತಪ್ಪಾಗಿರೋ ರಿಪೀಟ್ ಆಗಿರುವ ಪ್ರಯುಕ್ತ, ಇದು ರಿಪೀಟ್ ಆಗಿರುವ ಪ್ರಯುಕ್ತ ಇದರ ಬದಲಾಗಿ ಇಲ್ಲಿ ಮೂರು ಪ್ರಶ್ನೆಗಳನ್ನು ಎಕ್ಸ್ಟ್ರಾ ತೆಗೆದುಕೊಳ್ಳಲಾಗಿದೆ. ಪಾಠೋಪಕರಣಗಳು ಬಳಸುವ ಉದ್ದೇಶ ಕಲಿಕೆಯನ್ನು ಸುಲಭಗೊಳಿಸುವುದು ಅಂತಕ್ಕಂಥ ಉತ್ತರ. ಆದ್ಮೇಲೆ ಈ ರೀತಿಯಾಗಿ ಈ ಒಂದು B R C coordinator ಆಗಲಿ, B R C coordinator ಆಗಿರ್ಲಿ, ಅಥವಾ ಈ ಎಂ ಡಿ ಎಂ ಆಗಲಿ, ಮಿಡ್ ಡೇ ಮೀಲ್ ಅಂತಕ್ಕಂಥದ್ದು, ಅಥವಾ Subject Inspector ಇರಬಹುದು, ಈ ರೀತಿ ಅಥವಾ ಟೆಕ್ನಿಕಲ್ ಇರಬಹುದು, ಬಿ ಆರ್ ಬಿ ಇರಬಹುದು, ಇ ಸಿ ಒ ಪರೀಕ್ಷೆಗಳಿಗಾಗಿರ್ಬೋದು, ಈ ಎಲ್ಲ ಪರೀಕ್ಷೆಗಳಿಗಾಗಿ ಈ ಒಂದು ಬೋಧನಾ ಶಾಸ್ತ್ರಕ್ಕೆ ಸಂಬಂಧಪಟ್ಟಿರುವಂತಹ ಬಹು ಆಯ್ಕೆ ಪ್ರಶ್ನೆಗಳನ್ನ ಮೂರನೇ ವಿಡಿಯೋವನ್ನು ಇದು ಇದೆ. ಇಲ್ಲಿ ಈ ವಿಡಿಯೋದಲ್ಲಿ ಬಂದಿರತಕ್ಕಂತ ಉತ್ತರಗಳನ್ನ ಮತ್ತೊಮ್ಮೆ ತಾವು ಪರೀಕ್ಷಿಸಿ ನೋಡಿ ಸರಿ ಇದೆ ಅಂತಕ್ಕಂಥ ತಾವು ಮತ್ತೊಮ್ಮೆ ಕನ್ಫರ್ಮ್ ಮಾಡ್ಕೊಳ್ಳಿ. ಯಾಕಂದ್ರೆ ಎಲ್ಲ ಉತ್ತರಗಳು ಒಂದೇ ರೀತಿಯಾಗಿರ್ತಕ್ಕಂಥ ಉತ್ತರಗಳಿರುವುದರಿಂದ ನಾನು ಎಲ್ಲ ರೀತಿಯ ಪ್ರಶ್ನೆಗಳನ್ನು ನೋಡಿ ಸರಿಯಾದ ಉತ್ತರವನ್ನು ನೀಡಿದ್ದೇನೆ. ಮತ್ತೇನಾದ್ರೂ ಅದರಲ್ಲಿ ವ್ಯತ್ಯಾಸ ಇದ್ರೂ ಕೂಡ ತಾವು ಸರಿಪಡಿಸ್ಕೊಳ್ತೀರಿ ಅಂತ ಹೇಳುತ್ತಾ ಈ ವಿಡಿಯೋ ನೋಡಿರುವ ತಮ್ಮೆಲ್ಲರಿಗೂ ನನ್ನ ಅಭಿನಂದನೆಗಳು.